Kannada Teacher YouTube ಚಾನಲ್ಗೆ ಸ್ವಾಗತ. ಈ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸುವ ಉದ್ದೇಶ ಪ್ರೌಢಶಾಲಾ ವಿದ್ಯಾರ್ಥಿಗಳ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಹಾಗೂ ಪಠ್ಯದಲ್ಲಿ ಬರುವಂತಹ ಪದ್ಯ, ಗದ್ಯ ಹಾಗೂ ಪಠ್ಯಪೂರಕ ಅಧ್ಯಯನ ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಈ ಒಂದು ಯೂಟ್ಯೂಬ್ ಚಾನಲನ್ನು ನಾನು ಪ್ರಾರಂಭಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷಾ ದೃಷ್ಟಿಕೋನವನ್ನು ಇಟ್ಟುಕೊಂಡು ವ್ಯಾಕರಣದಲ್ಲಿ ಬರುವಂತಹ ಕ್ಲಿಷ್ಟಕರ ಅಂಶಗಳನ್ನು ನಾನು ಸರಳ ಮತ್ತು ಸುಲಭ ಮಾರ್ಗಗಳಲ್ಲಿ ಅರ್ಥೈಸುವಂತಹ ಒಂದು ಸಣ್ಣದಾದಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆದ್ದರಿಂದ ಈ ಒಂದು ಚಾನಲನ್ನು ತಪ್ಪದೇ ಪೂರ್ತಿ ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ಈ ಒಂದು ಇವತ್ತಿನ ತರಗತಿಯನ್ನ ನಾವೇನ್ ಮಾಡೋಣ, ಪ್ರಾರಂಭಿಸೋಣ. ಕನ್ನಡ ವರ್ಣಮಾಲೆ ಹಾಗಂದ್ರ ಮೊಟ್ಟ ಮೊದಲನೇದಾಗಿ ನಾವೇನ್ ಮಾಡ್ತೀವಿ ಅಂತಂದ್ರ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪ್ರೌಢ ಹಂತಕ್ಕೆ ಬಂದ್ವಿ ಅಂತಂದ್ರ ನಾವು ನಾವು ಏನ್ ಮಾಡಿದೀವಿ ಇವಾಗ ಪ್ರಾಥಮಿಕ ಹಂತದಲ್ಲಿ ನಾವೇನ್ ಮಾಡಿದೀವಿ, ಆ ಐದಿಂದ ಅದಿಂದ ಳವರೆಗಿನ ಅಕ್ಷರಗಳನ್ನ ನಾವೇನ್ ಮಾಡಿರ್ತೀವಿ, ಓದ್ ಬಂದಿರ್ತೇವೆ. ಓದೋದ್ ಕಲ್ತ್ ಬಿಟ್ಟೇವ್ ನಾವ್ ಇವಾಗ. ಆ ಅದಿಂದ ಳ ಅಕ್ಷರಗಳನ್ನು ಎಲ್ಲರೂ ನಾವೇನ್ ಮಾಡ್ತೀವಿ, ಓದ್ತೇವಿ, ಬರಿತೇವಿ. ಆದ್ರ ಪ್ರೌಢಶಾಲಾ ಹಂತಕ್ಕೆ ಬಂದಾಗ ನಾವು ಕನ್ನಡ ವ್ಯಾಕರಣ ಅಂತಂದ್ ಕಲಿತಾ ಬರ್ತೇವಿ. ಹಂಗಂದ್ರ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಮೊಟ್ಟ ಮೊದಲ ಹೆಜ್ಜೆ ಯಾವತ್ತಪ್ಪ ಅಂತಂದ್ರ ಕನ್ನಡ ವರ್ಣಮಾಲೆ. ಅಂದ್ರ ಕನ್ನಡ ವರ್ಣಮಾಲೆ ನೋಡ್ರಿ, ಹೆಸರ ಸೂಚಿಸ್ತದಲ್ಲಿ ವರ್ಣ ಅಂದ್ರ ವರ್ಣ ಅಂತಂದ್ರೆ ಏನು ಹಂಗಂದ್ರ ಮಾಲೆ. ನೋಡ್ರಿ, ಇಲ್ಲಿ ನಾವು ಮಾತನಾಡುವ ಮಾತು ಆಗಿರ್ಬೋದು, ಬರೆಯುವ ಬರಹ ವಾಕ್ಯಗಳಾಗಿರುತ್ತವೆ. ಪೂರ್ಣ ಅರ್ಥವನ್ನ ಕೊಡುವಂತಹ ಪದಗಳ ಗುಂಪಿಗೆ ನಾವೇನಂತ ಕರಿತೀವಿ, ವಾಕ್ಯ ಅಂತಂದ್ ಕರಿತೀವಿ. ಅಪೂರ್ಣವಾದರೂ ಹೊಂದಿಕೆಯುಳ್ಳ ಅರ್ಥವನ್ನ ಕೊಡುವ ಪದಗಳ ಗುಂಪಿಗೆ ನಾವು ಪದ ಸಮುಚ್ಚಯ ಎಂದು ಹೆಸರು. ಪದಗಳು ಏನಾಗಿರ್ತವ ಹಂಗಂದ್ರ ಅಕ್ಷರಗಳಿಂದ ಕೂಡಿರ್ತಾವ. ನೋಡ್ರಿ, ಒಂದೊಂದು ಪದ ಅಮ್ಮ, ಹೌದಿಲ್ಲ, ಒಂದೊಂದು ಅಕ್ಷರದಿಂದ ಏನಾಗಿದಾವು ಪದಗಳು ಕೂಡಿದವ. ಅಂದ್ರೆ ಈ ಪದಗಳ ಒಂದು ಅಕ್ಷರಗಳಿಂದ ಕೂಡಿರ್ತವ. ಅಕ್ಷರ ಎಂದರೆ ನಾಶವಿಲ್ಲದ್ದು, ವಿನಾಶವಿಲ್ಲದ್ದು. ಅಕ್ಷರ ಅಂತಂದ್ರೆ ಏನ ಹಂಗಂದ್ರ ನಾಶವಿಲ್ಲದ್ದು. ಅಕ್ಷರಗಳಿಗೆ ಇನ್ನೊಂದು ಹೆಸರು ಏನಂತಂದ್ ಕರಿತೀವಿ ನಾವು, ವರ್ಣ ಅಂತಂದ್ ಕರಿತೀವಿ. ಅಕ್ಷರಗಳಿಗೆ ನಾವೇನಂತಂದ್ ಕರಿತೀವಿ, ವರ್ಣ ಅಂತಂದ್ ಹೆಸರು ಕರಿತೀವಿ. ಈ ಒಂದು ಕನ್ನಡ ವರ್ಣಮಾಲೆ, ಅಕ್ಷರ ಮಾಲೆ. ಆಧುನಿಕ ಕನ್ನಡದಲ್ಲಿ ನಾವು ಒಟ್ಟು ನಲ್ವತ್ತೊಂಬತ್ತು ಅಕ್ಷರಗಳನ್ನ ಕಾಣ್ತೀವಿ. ಆಧುನಿಕ ಕನ್ನಡದಲ್ಲಿ ಎಷ್ಟು? ನಲ್ವತ್ತೊಂಬತ್ತು ಅಕ್ಷರಗಳನ್ನ ಕಾಣ್ತೀವಿ. ಈ ಅಕ್ಷರಗಳ ಒಂದು ಮಾಲೆಯನ್ನ ನಾವೇನಂತ ಕರಿತೀವಿ ಹಂಗಂದ್ರ ವರ್ಣಮಾಲೆ. ನೋಡ್ರಿ, ಅಕ್ಷರ ಅಕ್ಷರ ಅಂತಂದ್ರೆ ಏನು ಹಂಗಂದ್ರ ಅಕ್ಷರ ಅಂತಂದ್ರ ನಾಶವಿಲ್ಲದ್ದು ಅಂತಂದ ಅರ್ಥೈಸ್ಕೊಂಡ್ವಿ. ವರ್ಣಮಾಲೆ, ವರ್ಣ ಅಂತಂದ್ರೇನು ಹಂಗಂದ್ರೆ ಇಲ್ಲಿ ಅಕ್ಷರ, ಮಾಲೆ ಅಂತಂದ್ರೇನು ಸರ. ನೋಡ್ರಿ, ನಾವ್ ಇವಾಗ ಹೂವನ್ನ ಪೋ ಪೋಣಿಸ್ತೇವಿ, ಪೋಣಿಸಿದಾಗ ಅಲ್ಲಿ ಏನಾಗ್ತೈತಿ? ಒಂದು ಮಾಲೆ ಅಂತಂದ್ ಕರಿತೀವಿ. ಹಂಗಂದ್ರೆ ಇಲ್ಲಿ ಸಹಿತ ಏನು ಅಂದ್ರ ಅಕ್ಷರಗಳನ್ನ ನಾವು ಪೋಣಿಸಿದೇವಿ, ಅವುಗಳನ್ನ ನಾವು ಅದಕ್ಕ ನಾವೇನಂತಂದ್ ಕರಿತೀವಿ? ವರ್ಣದ ಮಾಲೆ, ವರ್ಣಗಳ ಮಾಲೆ, ಅಕ್ಷರಗಳ ಮಾಲೆ ಅಂತಂದ್ ಕರಿತೀವಿ. ಅವು ಯಾವ ಎಷ್ಟದವು ಹಂಗಂದ್ರ ಆಧುನಿಕ ಕನ್ನಡದಲ್ಲಿ ಎಷ್ಟದವು ಹಂಗಂದ್ರ ನಲ್ವತ್ತೊಂಬತ್ತು ಅಕ್ಷರಗಳನ್ನ ಕಾಣ್ತೀವಿ. ಈ ನಲ್ವತ್ತೊಂಬತ್ತು ಅಕ್ಷರಗಳ ಒಂದು ಜೋಡಣೆಯನ್ನ ನಾವೇನಂತಂದ್ ಕರಿತೀವಿ? ಅಕ್ಷರ ಮಾಲೆ ಅಥವಾ ವರ್ಣಮಾಲೆ ಅಂತಂದ್ ಕರಿತೀವಿ. ಅವು ಯಾವ್ಯಾವ ಹಂಗಂದ್ರ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ತ, ಥ, ದ, ಧ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಛ, ಸ, ಹ, ಳ. ನೋಡಿದ್ರಲ್ಲ, ಇವು ನಲ್ವತ್ತೊಂಬತ್ತು ಅಕ್ಷರಗಳನ್ನ ನಾವ್ ಏನಂತ ಕರಿತೀವಿ ಹಂಗಂದ್ರ ವರ್ಣಮಾಲೆ, ಅಕ್ಷರಗಳ ಒಂದು ಮಾಲೆ. ಪೋಣಿಸಿದೇವ್ ನೋಡ್ರಿ, ಅವನ್ನ ಸರ್ ಏನಾಗಿದಾವ ಪೋಣಿಸಿದಾರ. ಒಂದೊಂದು ಅಕ್ಷರಗಳನ್ನ ಏನ್ ಮಾಡ್ತಾ ಹೋಗಿದಾರ ಅಲ್ಲಿ ಪೋಣಿಸ್ತಾ ಹೋಗಿದಾರ. ಅದಕ್ಕಾಗಿನ ಏನಂತಂದ್ ಹೆಸರಿಟ್ಟಿದಾರ ಹಂಗಂದ್ರ ಕನ್ನಡದಲ್ಲಿ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಅಂತಂದ್ ಕರಿತೀವಿ. ಪರಿಚಯ ಆಯ್ತಲ್ಲ ಹಂಗಂದ್ರ ಒಟ್ಟು ನಲ್ವತ್ತೊಂಬತ್ತು ಅಕ್ಷರಗಳಿದಾವ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದಾವ ಹಂಗಂದ್ರ ನಲ್ವತ್ತೊಂಬತ್ತು. ಅವು ಯಾವ್ಯಾವು ಅಂತಂದ್ ಅರ್ಥ ಆಯ್ತಲ್ಲ? ಅದಿಂದ ಳವರೆಗಿನ ಅಕ್ಷರಗಳನ್ನ ನಾವೇನಂತಂದ್ ಕರಿತೀವಿ? ಈ ನಲ್ವತ್ತೊಂಬತ್ತು ಅಕ್ಷರಗಳನ್ನ ಕನ್ನಡ ವರ್ಣಮಾಲೆಗಳು ಅಂತಂದ್ ಕರಿತೀವಿ. ಹಂಗಂದ್ರ ಅದ್ರಲ್ಲಿ ಮೊದ್ಲೇದು ಕನ್ನಡದಲ್ಲಿ ನಾವ್ ಇವಾಗ ಏನ್ ಮಾಡಿದ್ವಿ, ಅಭ್ಯಾಸ ಮಾಡಿದ್ವಿ ಅದಿಂದ ಳವರೆಗೆ. ಈ ಕನ್ನಡ ವರ್ಣಮಾಲೆಯಲ್ಲೇ ಮೂರು ವಿಧಗಳಾಗಿ ಕಾಣ್ತಾ ಹೋಗ್ತೇವೆ. ಎಷ್ಟು ವಿಧಗಳು ಹಂಗಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳು. ಹಂಗಂದ್ರೆ ಯಾವ್ಯಾವಪ್ಪ ಅವು? ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ನೋಡ್ರಿ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳ ಸಂಖ್ಯೆ ಎಷ್ಟು ಅಲ್ಲಿ? ಹದಿಮೂರು. ವ್ಯಂಜನಗಳು ಎಷ್ಟು? ಮೂವತ್ನಾಲ್ಕು. ಯೋಗವಾಹಗಳು ಎಷ್ಟು? ಎರಡು. ಹಾಗಂದ್ರೆ ಅದ್ರಲ್ಲೇ ಮೊದಲೇದಾಗಿ ಸ್ವರಗಳ ಬಗ್ಗೆ ನಾವೇನ್ ಮಾಡೋಣ, ಅಭ್ಯಾಸವನ್ನ ಮಾಡೋಣ ಇವತ್ತಿನ. ಹಂಗಂದ್ರ ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಸ್ವರಗಳು ಅಂತಂದ್ ಕರಿತೀವಿ.
ಸ್ವರ ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳು ಯಾವುದೇ ಸಹಾಯವಿಲ್ಲದೆ ಅವೇನ್ ಮಾಡ್ತವು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತವ. ಅಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಸ್ವರಗಳು ಎಂದು ಕರಿತೀವಿ. ಅವು ಯಾವ್ಯಾವ ಹಂಗಂದ್ರ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಅರ್ಥ ಆಯ್ತ್ರಿ ಎಲ್ಲರಿಗೆ? ನೋಡ್ರಿ, ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಈ ಹದಿಮೂರು ಸ್ವರ ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಸ್ವರಗಳೆಂದು ಕರಿತೀವಿ. ಅರ್ಥ ಆಯ್ತಲ್ಲ ಎಲ್ರು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತವು, ಯಾವುಗಳ ಸಹಾಯವಿಲ್ಲದೆ ಏನ್ ಮಾಡ್ತವು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತವ. ಆದ್ದರಿಂದ ಈ ಹದಿಮೂರು ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಪರಿಚಯ ಆಯ್ತಲ್ಲ ಸ್ವರಗಳು? ಹಂಗಂದ್ರ ಅದಿಂದ ಔವರೆಗಿನ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಒಟ್ಟು ಸ್ವರಗಳ ಸಂಖ್ಯೆ ಎಷ್ಟು ಹಂಗಂದ್ರ ಹದಿಮೂರು. ಸ್ವರಗಳ ಸಂಖ್ಯೆ ಎಷ್ಟು? ಹದಿಮೂರು. ಹಂಗಂದ್ರ ಮತ್ತೆ ನಾವ್ ಇದರಲ್ಲಿ ಸ್ವರಗಳಲ್ಲೇ ಮತ್ತೆ ನಾವ್ ಎಷ್ಟು ವಿಧಗಳಾಗಿ ವಿಂಗಡಿಸ್ತೀವಿ? ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಸ್ವರಗಳಲ್ಲೇ ಎಷ್ಟು ವಿಧಗಳಾಗಿ ವಿಂಗಡಿಸ್ತೀವಿ ಹಂಗಂದ್ರ ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಅವ್ಯಾವ್ಯಾವು? ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರ, ಇನ್ನೊಂದ್ಯಾವ್ದು? ದೀರ್ಘಸ್ವರ. ಹ್ರಸ್ವಸ್ವರ ನೋಡ್ರಿ, ಹ್ರಸ್ವಸ್ವರ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತ ಸ್ವರಗಳಿಗೆ ನಾವೇನಂತ ಕರಿತೀವಿ? ಹ್ರಸ್ವಸ್ವರ ಅಂತ ಕರಿತೀವಿ. ಒಂದು ಮಾತ್ರಾ ಕಾಲದಲ್ಲಿ ನಾವೇನ್ ಮಾಡಲ್ಲ, ಅವುಗಳನ್ನ ಎಳೆದು ಹೇಳಲ್ಲ. ಅ, ಇ, ಉ, ರು, ಎ, ಓ. ನೋಡಿ, ಇವುಗಳನ್ನ ನಾವೇನಾದ್ರೂ ಎಳೆದು ಹೇಳಿದ್ವ ಒಂದು ಮಾತ್ರೆ ಅಂದ್ರ ಕಡಿಮೆ. ಅ, ಇ, ಉ, ರು, ಅ, ಇ, ಉ, ರು, ಎ, ಓ. ಈ ಆರು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಆರು ಸ್ವರಗಳನ್ನ ಏನಂತ ಕರಿತೀವಿ? ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಸ್ವರಗಳಿಗೆ ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಅವುಗಳೆಂದರೆ ಅ, ಇ, ಉ, ರು, ಎ, ಓ. ಈ ಆರು ಸ್ವರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಹ್ರಸ್ವ ಸ್ವರ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ಸ್ವರಗಳಲ್ಲಿ ಎರಡನೇದು ವಿಧ ಯಾವ್ದು ಹಂಗಂದ್ರ ದೀರ್ಘ ಸ್ವರ. ನೋಡ್ರಿ, ದೀರ್ಘ ಸ್ವರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತ ಸ್ವರಗಳಿಗೆ ನಾವೇನಂತ ಕರಿತೀವಿ? ದೀರ್ಘ ಸ್ವರಗಳು ಅಂತ ಕರಿತೀವಿ. ಎರಡು ಮಾತ್ರಾ ಕಾಲದಲ್ಲಿ ಅಂದ್ರ ಅವುಗಳನ್ನ ಸ್ವಲ್ಪ ಎಳೆದ್ ಹೇಳ್ತೇವೆ ನಾವು ಸ್ವರಗಳನ್ನ. ಆ ನೋಡ್ರಿ, ಅಲ್ಲೇ ಮೊದ್ಲಿದ್ದ ಅ ಅಷ್ಟ ಹ್ರಸ್ವ ಸ್ವರದೊಳಗೆ ಏನ್ ಹೇಳಿದ್ವಿ? ಅ. ದೀರ್ಘ ಸ್ವರದೊಳಗೆ ನಾವೇನ್ ಮಾಡ್ತೀವಿ? ಸ್ವಲ್ಪ ಎಳೆದ್ ಹೇಳ್ತೇವೆ ಅವುಗಳನ್ನ. ಆ ದೀರ್ಘ ಅರ್ಥಾತ್ಯಾ? ಆ, ಇ, ಉ, ಎ, I, O, ಔ.
ಇವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ದೀರ್ಘ ಸ್ವರಗಳು ಅಂತಂದ್ ಕರಿತೀವಿ. ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ಹಂಗಂದ್ರ ಇಲ್ಲಿ ಏಳು. ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಆರು. ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ಏಳು. ನೋಡ್ರಿ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಸ್ವರಗಳಿಗೆ ದೀರ್ಘ ಸ್ವರಗಳಂತ ಕರಿತೇವಿ. ಅವುಗಳೆಂದ್ರೆ ಯಾವ್ಯಾವು? ಆ, ಇ, ಉ, ಎ, I, O, ಔ. ಇವುಗಳನ್ನ ನಾವೇನಂತ ಕರೆದ್ವಿ ಹಂಗಂತಂದ್ರ ದೀರ್ಘ ಸ್ವರಗಳು ಅಂತಂದ್ ಕರೆದ್ವಿ. ಅರ್ಥ ಆಯ್ತಲ್ಲ? ಸ್ವರಗಳು ಮೊದ್ಲೇದಾಗೆ ಕನ್ನಡ ವರ್ಣಮಾಲೆಯಲ್ಲಿ ನಾವೇನ್ ಮಾಡಿದ್ವಿ? ಮೂರು ವಿಧಗಳಾಗಿ ವಿಂಗಡಿಸ್ಕೊಂಡ್ವಿ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳ ಸಂಖ್ಯೆ ಎಷ್ಟು ಹಂಗಂದ್ರ ಹದಿಮೂರು. ಹಂಗಂದ್ರ ಸ್ವರಗಳಲ್ಲೇ ನಾವೇನ್ ಮಾಡಿದ್ವಿ ಹಂಗಂತಂದ್ರ ಸ್ವರಗಳಲ್ಲೇ ಮತ್ತ ವಿಧಗಳಾಗಿ ಕಂಡ್ವಿ. ಸ್ವರಗಳ ಎಷ್ಟು? ಎರಡು ವಿಧಗಳು. ಸ್ವರಗಳ ಸಂಖ್ಯೆ ಎಷ್ಟು? ಹದಿಮೂರು. ಅದರಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು. ಯಾವ್ಯಾವು? ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರಗಳ ಸಂಖ್ಯೆ ಎಷ್ಟು? ಆರು. ದೀರ್ಘಸ್ವರಗಳ ಸಂಖ್ಯೆ ಎಷ್ಟು? ಏಳು. ಅರ್ಥ ಆಯ್ತಲ್ಲ ಇಷ್ಟು? ಹಂಗಂದ್ರ ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ವ್ಯಂಜನಗಳು. ಯಾವ್ದು ಹಂಗಂದ್ರ ನೆಕ್ಸ್ಟ್ ಬರುವಂತದ್ದು ಯಾವ್ದು? ವ್ಯಂಜನಗಳು. ಹಂಗಂದ್ರ ವ್ಯಂಜನಗಳು ಎರಡನೇದ್ ಯಾವ್ದು ಹಂಗಂದ್ರ ವಿಧ? ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ವ್ಯಂಜನಗಳು ಅಂತ ಕರಿತೀವಿ. ಅವು ಸ್ವತಂತ್ರವಾಗಿ ಉಚ್ಚರಿಸಲ್ರಿ. ನೋಡ್ರಿ, ಸ್ವರಗಳೇನಾಗ್ತವು? ಸ್ವತಂತ್ರವಾಗಿ ಉಚ್ಚರಿಸ್ತವು. ವ್ಯಂಜನಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುತ್ತವು. ಅಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ವ್ಯಂಜನಗಳು. ಉದಾಹರಣೆಗೆ ಎಲ್ಲಿ ಬರ್ದ ನೋಡ್ರಿ, ಕ ಅದು ವ್ಯಂಜನಾಕ್ಷರ, ಅದಕ್ಕೆ ಅ ಸೇರಿಸಿದನಿ ಕ ಆಗೈತಿ. ಅವುಗಳನ್ನ ನಾವೇನಂತ ಕರಿತೀವಿ? ವ್ಯಂಜನಗಳು ಅಂತ ಕರಿತೀವಿ. ಇದರಲ್ಲಿ ನಾವು ಹಂಗಂದ್ರ ವ್ಯಂಜನಗಳ ಸಂಖ್ಯೆ ಎಷ್ಟು? ಮೂವತ್ನಾಲ್ಕು. ಹಂಗಂದ್ರ ಅವು ಯಾವ್ಯಾವು ವ್ಯಂಜನಗಳು ಯಾವ್ಯಾವು ಹಂಗಂದ್ರ ಕದಿಂದ ಳ, ಕದಿಂದ ಳ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಈ ವ್ಯಂಜನಗಳು ಅಂತ. ಈ ಅಕ್ಷರಗಳನ್ನ ನಾವೇನಂತ ಕರಿತೀವಿ ನೋಡ್ರಿ, ಯಾವ್ಯಾವ ಹಂಗಂದ್ರ ಹ, ಹ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಈ ಮೂವತ್ನಾಲ್ಕು ಅಕ್ಷರಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ವ್ಯಂಜನಗಳು ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ವ್ಯಂಜನಗಳ ಸಂಖ್ಯೆ ಎಷ್ಟು ಹಂಗಂದ್ರ ಮೂವತ್ನಾಲ್ಕು. ಅವು ಯಾವುವು ಅಂತಂದ್ರ ಗೊತ್ತಾಯ್ತಲ್ಲ ಹಂಗಂದ್ರ? ಹಂಗಂದ್ರ ಇವಿಷ್ಟು ಇವತ್ತಿನ ತರಗತಿಗಳು ನಾವೇನ್ ಮಾಡಿದ್ವಿ ಹಂಗಂದ್ರ ತಿಳ್ಕೊಂಡ್ವಿ. ಮುಂದಿನ ವ್ಯಂಜನದ ವಿಧಗಳನ್ನ ಮತ್ತೆ ಮುಂದಿನ ತರಗತಿ ಒಳಗ ನಾವೇನ್ ಮಾಡೋಣ ಹಂಗಂದ್ರ ಅಭ್ಯಾಸವನ್ನ ಮಾಡೋಣ ಅಂತಂದ್ ಹೇಳ್ತಾ ಈ ತ ನನ್ನ ಈ ಒಂದು ವಿಡಿಯೋವನ್ನ, ಇವತ್ತಿನ ತರಗತಿಯ ವಿಡಿಯೋವನ್ನ ನೀವು ಏನ್ ಮಾಡ್ರಿ, ತಪ್ಪದೇ ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ನನ್ನ ತರಗತಿಯನ್ನ ಮುಗಿಸುತ್ತೇನೆ.